Hello, hi, welcome back to my channel. ಇವತ್ತು ಕೊಬ್ಬರಿ ಮಿಠಾಯಿ ಅಥವಾ ಕೊಬ್ಬರಿ ಉಂಡೆ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ಕೊಬ್ಬರಿ ಬೇಕಾಗುತ್ತೆ. ನಿಮ್ಗೆ ಎಷ್ಟು ಬೇಕಷ್ಟು ತೊಗೊಳ್ಳಿ. ಎಷ್ಟು ಕೊಬ್ಬರಿ ತೊಗೊಂಡಿರ್ತೀರೋ ಅಷ್ಟೇ ಅಳತೆಲಿ ಚಿಕ್ಕ ಚಿಕ್ಕದಾಗಿರುವಂತಹ ಆಲೆ ಮನೆ ಬೆಲ್ಲ ತಗೊಳ್ಳಿ, ಒಳ್ಳೆ ಟೇಸ್ಟ್ ಇರುತ್ತೆ. ಅಂದರೆ ಬಿಳಿ ಬೆಲ್ಲ ಬೇಡ, ಈ ಥರ ತಗೊಳ್ಳಿ. ಏಲಕ್ಕಿ ಬೇಕಾಗುತ್ತೆ, ಗಸಗಸೆ, ಆಮೇಲೆ ಖರ್ಜೂರ, ನಿಮ್ಗೆ ಯಾವ್ಯಾವ ಡ್ರೈ ಫ್ರೂಟ್ಸ್ ಬೇಕು ಎಲ್ಲನೂ ಹಾಕೋಬೋದು. ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಹಾಕ್ಕೊಳ್ಳಿ. ಕೊಬ್ಬರಿನೆಲ್ಲ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಏಲಕ್ಕಿ, ದ್ರಾಕ್ಷಿ ಮತ್ತು ಏನದು ಖರ್ಜೂರ ಎಲ್ಲವನ್ನು ಹಾಕಿ ತರ್ತರಿಯಾಗಿ ರುಬ್ಕೊಳ್ಳಿ. ಮೊದಲು ಥರ ಕೈಯಲ್ಲೆಲ್ಲ ತುರ್ಕೊಂಡು ಕಷ್ಟಪಡೋ ಅವಶ್ಯಕತೆಯೇ ಇಲ್ಲ. ನೀಟಾಗಿ ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ರೆ ಸಾಕು, ರುಬ್ಕೋಬೋದು, ಚೆನ್ನಾಗಿ ಬರುತ್ತೆ. ನಿಜವಾಗ್ಲೂ ಹೇಳ್ತೀನಿ, ತುಂಬ ಅದ್ಭುತವಾಗಿತ್ತು ಈ ಸ್ವೀಟು. ಜೊತೆಗೆ ನಾನು ಡ್ರೈ ಫ್ರೂಟ್ಸ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಬೆಲ್ಲವನ್ನು ಒಂದು ಕಡೆ ಒಂದು ಗ್ಲಾಸ್ ನೀರು ಹಾಕಿ ಕರ್ಗಕ್ಕೆ ಬಿಟ್ಟಿದ್ದೆ. ಸೊ ಆಮೇಲೆ ನೆಕ್ಸ್ಟ್ ಇದೇನದು ಎಂತ ಅದ್ರ ಹೆಸರೇ ಮರ್ತೋಯ್ತಲ್ಲ, ಗಸಗಸೆ, ಸಾರಿ, <laughs> ಗಸಗಸೆನ ಸ್ವಲ್ಪ ಲೈಟಾಗಿ ಹುರ್ಕೋತಾ ಇದ್ದೀನಿ. ಹಸಿಯಾಗಿ ಹಾಕ್ಬಾರ್ದು, ತುಪ್ಪನೂ ಬೇಡ. ಡ್ರೈ ಫ್ರೈ ಮಾಡಿಕೊಂಡು ಒಂದು ಕಡೆ ಫಸ್ಟ್ ಎತ್ತಿಟ್ಕೊಬಿಡಿ ಅದನ್ನು. ನಿಜ ಶುಗರ್ ಪೇಷೆಂಟ್ಗಳು ಸಹ ಈ ಸ್ವೀಟನ್ನು ತಿನ್ಬೋದು. ನನ್ನ ಮಗಳಿಗೆ, ನಮ್ಮ ಮನೆಯವ್ರಿಗೆಲ್ಲ ತುಂಬ ಇಷ್ಟ ಆಯಿತು. ನಾನು ಆ್ಯನಿವರ್ಸರಿಗೋಸ್ಕರ ಮಾಡಿದ್ದೆ. ಯಾವಾಗಲೂ ಆ್ಯನಿವರ್ಸರಿಲಿ ನಾನು ಮನೇಲೇ ಸ್ವೀಟ್ ಮಾಡ್ಕೋತೀನಿ. ಮಾಡಿ ನಮ್ಮ ಅಕ್ಕಪಕ್ಕದವ್ರ ಮನೆಯವ್ರಿಗೂ ಕೊಟ್ಟಿದ್ದೆ. ಅವರು ಸಹ ಚೆನ್ನಾಗಿದೆ ಅಂತ ಹೇಳಿದ್ರು. ತುಂಬಾ ಖುಷಿ ಆಯಿತು, ಅಷ್ಟೊಂದು ಚೆನ್ನಾಗಿ ಬಂದಿತ್ತು. ಎಲ್ಲರೂ ತಿಂದು ತುಂಬ ಚೆನ್ನಾಗಿದೆ, ನೀವೇ ಮಾಡಿದ್ದ ಅಂತ ಕೇಳಿದ್ರು. ತುಂಬ ಖುಷಿ ಆಯಿತು ನನಗೆ. ಅದಾದಮೇಲೆ ಒಂದು ಬಾಣಲೆಗೆ, ಅದೇ ಬಾಣಲೆಗೆ ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕಿದ್ಮೇಲೆ ಅಂದರೆ ಡ್ರೈ ಫ್ರೂಟ್ಸ್, ಫಸ್ಟ್ ಡ್ರೈ ಫ್ರೂಟ್ಸನ್ನು ಹಾಕ್ಕೊಂಡು ಹುರ್ಕೊಳ್ಳಿ. ಅದೊಂಥರ ಲೈಟಾಗಿ ಘಮ್ ಅಂತ ಇರಬೇಕು. ಆ ರೀತಿ ತುಪ್ಪದಲ್ಲಿ ನಿಮ್ಮ ಮನೆ ತುಪ್ಪನಾದರೂ ಬಳಸ್ಬೋದು, ನಂದಿನಿ ತುಪ್ಪನಾದರೂ ಬಳಸ್ಬೋದು, ಬಳಸ್ಕೊಳ್ಳಿ. ಮಕ್ಕಳಿರೋರು, ಬಾಣಂತಿಯರು, ಆಮೇಲೆ ಪ್ರೆಗ್ನೆಂಟ್ ಲೇಡೀಸು, ಕಾಯಿಲೆದವರು ಎಲ್ಲರೂ ತಿನ್ಬೋದು. ಇದರಲ್ಲಿ ಏನೇ ಸಮಸ್ಯೆ ಇಲ್ಲ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳಿದ್ದು ಆಲೆಮನೆ ಬೆಲ್ಲವನ್ನು ಬಳಸಿ, ಕಪ್ಪಗಿರೋದನ್ನು, ಬಿಳಿ ಬೆಲ್ಲ ಬಳಸಬೇಡಿ ಅಂತ. ನಾವು ನೀಟಾಗಿ ರುಬ್ಬಿಟ್ಟಿದ್ದು ಅಂದರೆ ಕಾಯಿನ ಕೊಬ್ಬರಿನ ಚಿಕ್ಕದಾಗಿ ಕಟ್ ಮಾಡಿ ಸ್ವಲ್ಪನೂ ನೀರು ಹಾಕ್ತೇನೆ, ಹಾಗೆ ರುಬ್ಬಿ ಇಟ್ಕೊಂಡಿರೋದು. ರುಬ್ಬಕ್ಕೆ ನಾನು ಆಲ್ರೆಡಿ ತೋರಿಸ್ದಂಗೆ ನಿಮಗೆ ಖರ್ಜೂರನ ಹಾಕಿದ್ದೆ, ಒಣ ಖರ್ಜೂರ, ಆಮೇಲೆ ಗೋಡಂಬಿ ದ್ರಾಕ್ಷಿನ ಹಾಕಿದ್ದೆ. ನೀವು ಅದಕ್ಕೆ ಯಾವುದೇ ಸೀಡ್ಸ್ಗಳನ್ನ ಬೇಕಾದರೆ ಹಾಕೋಬೋದು. ಅಂದರೆ ಈ ಬೀಜಗಳು ಬರುತ್ತೆ ನೋಡಿ, ಕುಂಬಳಕಾಯಿ ಬೀಜ, ಆ ಬೀಜ, ಈ ಬೀಜ ಅಂತ ಬರುತ್ತಲ್ಲ, ನೀವು ಅಂಥ ಬೀಜಗಳನ್ನ ಬೇಕಾದ್ರೆ ಸೇರಿಸ್ಕೋಬೋದು. ದ್ರಾಕ್ಷಿನೂ ನಮ್ಮ ಮನೇಲಿ ಪಾಪು ಎತ್ತಾಕ್ಬಿಡ್ತಾಳೆ ಅಂತೇಳಿ ನಾನು ಅದನ್ನು ಸಹ ರುಬ್ಬಕ್ಕೆ ಹಾಕ್ಕೊಂಡಿದ್ದೆ. ನಿಜವಾಗ್ಲೂ ಹೇಳ್ತೀನಿ, ಒಂದು ಸಲ ಟ್ರೈ ಮಾಡಿ ನೀವು ಕಳೆದೋಗ್ಬಿಡ್ತೀರಾ, ಅಷ್ಟು ಚೆನ್ನಾಗಿತ್ತು ಈ ಸ್ವೀಟು. ಅದರಲ್ಲೂ ಒಂದಿನ ಎರಡು ದಿನ ಬಿಟ್ಟು ತಿಂದಮೇಲಂತೂ ಇನ್ನೂ ಜಾಸ್ತಿ ರುಚಿಯಾಗಿತ್ತು. ಈ ರೀತಿ ತುಪ್ಪವನ್ನು ಹಾಕಿ ಗೋಡಂಬಿ ದ್ರಾಕ್ಷಿ, ಸಾರಿ, ಗೋಡಂಬಿ ಮತ್ತು ಬಾದಾಮಿಯನ್ನು ಹಾಕಿ ಹುರ್ಕೊಂಡ್ಮೇಲೆ ಅದೇ ಒಂದು ತುಪ್ಪಕ್ಕೆ, ಅದೇ ಒಂದು ಡ್ರೈ ಫ್ರೂಟ್ ಮಿಶ್ರಣಕ್ಕೆ ಕೊಬ್ಬರಿನ ಹಾಕ್ಕೊಂಡು ಮ್ಯಾಕ್ಸಿಮಮ್ ಒಂದು 10 ನಿಮಿಷ ಕಡಿಮೆ ಸಿಮ್ಮಲ್ಲಿ, ದಯಮಾಡಿ ಸಿಮ್ ಜಾಸ್ತಿ ಇಟ್ಕೋಬೇಡಿ, ಯಾಕೆಂದರೆ ಕೆಳಗಡೆ ತಳ ಹಿಡಿದ್ಬಿಡುತ್ತೆ. ಕಡಿಮೆ ಸಿಮ್ಮಿಟ್ಕೊಂಡು ನೀಟಾಗಿ ಅದನ್ನು ಫ್ರೈ ಮಾಡಿ ಇಟ್ಕೊಳ್ಳಿ. ಅದು ನಿಮ್ಗೆ ಸುವಾಸನೆನೇ ಗೊತ್ತಾಗುತ್ತೆ, ಸಾಕು ಇದನ್ನು ತೆಗಿಯೋಣ ಅಂತೇಳಿ. ಆಮೇಲೆ ಏಲಕ್ಕಿನೂ ಸಹ ಹಾಕಿರೋದ್ರಿಂದ ಒಳ್ಳೆ ಸ್ವೀಟ್ ಘಮ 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 ಅಂತ ಇರುತ್ತೆ. ಈ ರೀತಿ ನೀಟಾಗಿ ಲೈಟ್ ಉರಿಯಲ್ಲಿ ನಿಧಾನಕ್ಕೆ ಉರಿಬೇಕು. ನಾನು ಯಾವಾಗಲೂ ಅಡುಗೆ ವಿಡಿಯೋಗಳನ್ನು ಹಾಕಿದಾಗ ನಿಮ್ಗೆ ಹೇಳ್ತಾ ಇರ್ತೀನಿ, ಅರ್ಜೆಂಟಲ್ಲಿ ಯಾವ ಅಡುಗೆನೂ ಚೆನ್ನಾಗಿರಲ್ಲ ಅಂತೇಳಿ. ಒಂದು 10-15 ನಿಮಿಷ ಈ ರೀತಿ ನಾವು ಪುಡಿ ಮಾಡಿಟ್ಕೊಂಡಂತಹ ಕೊಬ್ಬರಿನ ನೀಟಾಗಿ ಕಡಿಮೆ ಸಿಮ್ಮಲ್ಲಿ ಫ್ರೈ ಮಾಡಿ ಎತ್ತಿಟ್ಕೋಬೇಕಾಗತ್ತೆ. ಅದಾದಮೇಲೆ ಬೆಲ್ಲವನ್ನು ಕರಗಿಸಿಟ್ಬಿಡ್ಬೇಡಿ. ಕರಗಿಸಿಟ್ರೆ ಬೆಲ್ಲ ಗಟ್ಟಿ ಆಗಿಬಿಡುತ್ತೆ. ನಾನು ಅದೊಂದು ಮಿಸ್ಟೇಕ್ ಮಾಡಿದ್ದೆ, ನೀವು ಅದನ್ನು ಮಾಡಬೇಡಿ. ಅಲ್ಲೇ ಬೆಲ್ಲನ ಬಿಸಿ ಮಾಡಿ ಅಲ್ಲೇ ನೀವು ಹಾಕೊಳ್ಳೋ ಥರ ಮಾಡ್ಕೊಳ್ಳಿ. ನಾನು ಮೊದಲೇ ಬೆಲ್ಲನ ಕರಗಿಸಿಟ್ಟಿದ್ರಿಂದ ಅದು ತುಂಬ ಅಂದರೆ ತುಂಬ ಗಟ್ಟಿಗಾಗ್ಬಿಟ್ಟಿತ್ತು, ಅದನ್ನು ಸೋಸೋಕ್ಕೆ ಆಗ್ತಾಯಿರಲಿಲ್ಲ. ಮತ್ತೆ ವಾಪಸ್ಸು ಒಂದು ಗ್ಲಾಸ್ ನೀರನ್ನು ಹಾಕಿ ಬೆಲ್ಲವನ್ನು ಮತ್ತೆ ಬಿಸಿ ಮಾಡಿ ಕರಗಿಸಿ ಅದಾದಮೇಲೆ ನಾನು ಇದಕ್ಕೆ ಹಾಕ್ಕೊಂಡೆ. ಸ್ವಲ್ಪ ಟೈಮ್ ಅದರಿಂದನೇ ಜಾಸ್ತಿ ಹಿಡಿದ್ಬಿಡ್ತು ನನಗೆ. ಅದಕ್ಕೋಸ್ಕರ ನೀವು ಕೊಬ್ಬರಿನ ಉರಿಯೋಕ್ಕೆ ಮಡಗ್ತಿರಲ್ಲ, ಆ ಟೈಮ್ಗೆ ಬೆಲ್ಲಕ್ಕೊಂದು ಗ್ಲಾಸ್ ನೀರನ್ನು ಹಾಕಿ ಇಟ್ಕೊಂಡು ಅದನ್ನು ಕರಗಿಸ್ಕೊಳ್ಳಿ. ಆಗ ಟೈಮ್ ಕರೆಕ್ಟಾಗಿ ನೀವು ಅದನ್ನು ಈ ಕಡೆ ಈ ಕೊಬ್ಬರಿಗಳಿಗೆ ನೀವು ಪಲ್ಟಾಯಿಸ್ಕೋಬೇಕು ಬಹುದು. ಅದಕ್ಕೋಸ್ಕರ ನಾನು ಮಾಡಿದಂತಹ ಮಿಸ್ಟೇಕ್ನ ನೀವು ಮಾಡಬೇಡಿ. ಈ ರೀತಿ ಚೆನ್ನಾಗಿ ಘಮ ಬರೋ ಥರ ಹುರ್ಕೊಂಡಾದ್ಮೇಲೆ ಬೆಲ್ಲ ನೋಡಿ, ಇನ್ನೊಂದು ಸಲ ನೀರು ಹಾಕ್ಬಿಟ್ಟು ಇಡ್ತಾ ಇದ್ದೀನಿ ನಾನು, ತುಂಬ ಗಟ್ಟಿಯಾಗಿತ್ತು ಅಂತೇಳಿ. ಈ ರೀತಿ ಬೆಲ್ಲವನ್ನು ಕರಗಿಸ್ಕೊಂಡು ಅದನ್ನು ನೀಟಾಗಿ ಒಂದು ಶೋಧಿಸೋದ್ರಿಂದ, ಕಾಫಿ ಸೋಸೋದ್ರಿಂದ ನೀಟಾಗಿ ಅದನ್ನು ಸೋಸಿಟ್ಕೊಳ್ಳಿ. ಈ ರೀತಿ ಬೆಲ್ಲ ಎಲ್ಲ ಸೈಡಲ್ಲೆಲ್ಲ ನೀಟಾಗಿ ತೆಗೆದು ನೀರು ಹಾಕಿ ರೆಡಿ ಮಾಡಿದೆ. ಈ ರೀತಿ ಎಲ್ಲವನ್ನು ನೀಟಾಗಿ ಸೋದಿಸ್ಕೊಂಡ್ಮೇಲೆ ಕಡಿಮೆ ಸಿಮ್ಮಲ್ಲೇ, ಗ್ಯಾಸ್ ಆಫ್ ಮಾಡಬಾರ್ದು, ಕಡಿಮೆ ಸಿಮ್ಮಲ್ಲೇ ಇರಬೇಕು. ನೀಟಾಗಿ ಎಲ್ಲ ಕಡೆ ಬೆಲ್ಲದ ಪಾಕ ಹರಡೋ ಥರ ಕೈ ಆಡಿಸ್ಕೊಳ್ಳಿ. ಚೆನ್ನಾಗಿ ಕೈ ಆಡಿಸಿದ್ಮೇಲೆ ನಾವು ಮೊದಲೇ ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ದಂತಹ ಗಸಗಸೆನ ಹಾಕ್ಕೊಳ್ಳಿ. ನಿಮ್ಗೆ ಬೇಕು ಅಂತಂದರೆ ಬಾಣಂತೀರು ಯಾರಾದರೂ ಬಳಸ್ತೀರಾ ಅನ್ನೋದಾದರೆ, ಪ್ರೆಗ್ನೆಂಟ್ ಲೇಡೀಸ್ ಬೇಡ, ಬಾಣಂತಿಯರು ಯಾರಾದರೂ ಬಳಸ್ತೀರಾ ಅಂತಂದರೆ ಬಿಳಿ ಎಳ್ಳನ್ನು ಸಹ ಸ್ವಲ್ಪ ಹುರಿದು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಬಾಣಂತಿಯರಿಗೆ ಎಳ್ಳಿನ ಅವಶ್ಯಕತೆ ತುಂಬ ಇರುತ್ತೆ, ಅದರಲ್ಲಿರೋ ಎಣ್ಣೆ ಅಂಶ ಬೇಕಾಗುತ್ತೆ. ಹಾಗಾಗಿ ಎಳ್ಳನ್ನು ಸಹ ಹುರಿದು ಹಾಕ್ಕೊಳ್ಳಿ. ಗ್ಯಾಸ್ ಆಫ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಬಿಸಿ ಇರಬೇಕಾದ್ರೇ ಒಂದು ತಟ್ಟೆಗೆ ಅಥವಾ ಯಾವುದಾದ್ರೂ ಒಂದು ನಿಮ್ಗೆ ಯಾವುದು ಶೇಪ್ ಇಷ್ಟ ಆ ಶೇಪ್ ಇರುವಂತಹ ಒಂದು ಪಾತ್ರೆಗೆ ಎಲ್ಲವನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಕೆಳಗಡೆ ಸ್ವಲ್ಪ ತುಪ್ಪ ಸವರ್ಬಿಟ್ಟು ಹಾಕ್ಕೋಬೋದು. ನಮ್ಮ ಮನೇಲಿ ತುಪ್ಪದ ಫ್ಲೇವರ್ ಜಾಸ್ತಿ ಆದರೆ ನಮ್ಮ ಮನೆಯವ್ರು ತಿನ್ನಲ್ಲ ಅನ್ನೋ ಕಾರಣಕ್ಕೆ ಸ್ವಲ್ಪ ತುಪ್ಪನ ಕಡಿಮೆ ಹಾಕ್ಕೊಂಡಿದ್ದೀನಿ. ಈ ರೀತಿ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಬಿಸಿ ಬಿಸಿ ಇದ್ದಾಗಲೇ ತೆಗೆದು, ಅಂದರೆ ಸ್ವಲ್ಪ ಬೆಚ್ಚ ಬೆಚ್ಚಗಿರುತ್ತೆ ನೋಡಿ, ಆ ಟೈಮಲ್ಲಿ ಎತ್ಕೊಂಡು ತಟ್ಟೆಗೆ ಸ್ಪ್ರೆಡ್ ಮಾಡಿ. ಸ್ಪ್ರೆಡ್ ಮಾಡಿದ್ಮೇಲೆ ಅದನ್ನು ಸಮನಾಗಿ, ಅಂದರೆ ಈವನ್ನಾಗಿ ನೀಟಾಗಿ ಒಂದು ಚಮಚದ ಸಹಾಯದಿಂದ ಹರಡ್ಕೊಳ್ಳಿ. ಸ್ವಲ್ಪ ಬಿಸಿ ಇತ್ತು, ಅದಕ್ಕೋಸ್ಕರ ನಾನು ಅದನ್ನು ಚಮಚದಲ್ಲಿ ಈ ಥರ ನೀಟಾಗಿ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಬೆಚ್ಚಗಿರ್ಬೇಕಾದ್ರೆ ನೀವು ಅದನ್ನು ಬೇಕಾದ್ರೆ ಕೈಯಲ್ಲೇ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಹಾಗೆ ಹೋಯಿತು. ಅದಾದಮೇಲೆ ಕೊಬ್ಬರಿ ಮಿಠಾಯಿ ಬೇಕು ಅಂದರು. ಆಮೇಲೆ ತಿರ್ಗಾ ಉಂಡೆ ಮಾಡೋಣ ಅಂತೇಳಿ ನಮ್ಮ ಮನೆಯವರು ಉಂಡೆ ಮಾಡು ಚೆನ್ನಾಗಿರುತ್ತೆ ಅಂತಂದರು. ಹಾಗಾಗಿ ಅದನ್ನು ಬಾಲ್ ಟೈಪು ಸಹ ಉಂಡೆ ಮಾಡಿಟ್ಟಿದ್ದೆ. ಅದು ಚೆನ್ನಾಗಿತ್ತು, ಇದು ಚೆನ್ನಾಗಿತ್ತು. ಒಂದ್ಸಲ ಮನೇಲಿ ಟ್ರೈ ಮಾಡಿ, ಮಕ್ಕಳಿರೋರು ಒಂದು ವಾರ 15 ದಿನ ಮಾಡಿ ಇಟ್ಕೋಬೋದು ಇದನ್ನು. ಈ ರೀತಿ ನೋಡಿ ನಾನು ಉಂಡೆನೂ ಸಹ ಮಾಡಿದ್ದೆ. ಅದು ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆ ಉಂಡೆ ಎಲ್ಲ ಇಟ್ಕೊಂಡು ತಿನ್ನೋಕ್ಕೆ. ಒಂದ್ಸಲ ಟ್ರೈ ಮಾಡಿ ನಿಮ್ಮ ಮಕ್ಕಳಿಗೆ ಕೊಡಿ, ಅವ್ರಿಗಿಷ್ಟ ಆದರೆ 15 ದಿನಕ್ಕೊಂದ್ಸಲ ಮಾಡಿಕೊಡಿ. ಇದರಲ್ಲಿ ಯಾವುದೇ ಕೆಮಿಕಲ್ ಇಲ್ಲ, ಎಲ್ಲ ತುಂಬ ಹೈಜಿನಿಕ್ ಆಗಿ ನಾವೇ ಸ್ವಚ್ಛವಾಗಿ ಮಾಡಿರೋದ್ರಿಂದ ಮಕ್ಕಳಿಗೆ ತಿನ್ನೋದ್ರಿಂದ ಏನು ಸಮಸ್ಯೆ ಆಗಲ್ಲ. ಒಂದ್ಸಲ ನಾನು ಹಾಸ್ಪಿಟ್ಲಲ್ಲಿ ನನ್ನ ಮಗಳಿಗೆ ಹುಷಾರಿಲ್ಲ ಅಂತ ಹೇಳಿ ಹೋದಾಗ ಆ ಡಾಕ್ಟರ್ ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದರೆ, ಅವರು ಲೇಡಿ ಡಾಕ್ಟರ್ ಇನ್ನೂ ಸ್ವಲ್ಪ ಯಂಗಾಗಿದ್ರು, ನೀವು ಮನೇಲಿ ಮಾಡುವಂತಹ ತಂಬಿಟ್ಟನ್ನು ಮಕ್ಳಿಗೆ ಕೊಟ್ಟರು ಯಾವುದೇ ಕಾಯಿಲೆ ಬರಲ್ಲ, ಅದ್ರ ಬದಲಿಗೆ ನೀವು ಆಚೆಯಿಂದ ಯಾವುದೇ ಸ್ವೀಟನ್ನ ತಂದು ಕೊಟ್ಟರು ಅದರಿಂದ ಕಾಯಿಲೆ ಬರುತ್ತೆ. ನಾವು ಡ್ರೈ ಫ್ರೂಟ್ಸ್ದು ತಂದು ಕೊಟ್ಬಿಟ್ಟಿದ್ದೀವಿ ಬೇಕ್ರಿಯಿಂದ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ಅದು ನಾನು ಒಪ್ಪಲ್ಲ ಅದನ್ನು. ಅದ್ರ ಬದಲಿಗೆ ನೀವು ಮನೇಲಿ ತಂಬಿಟ್ಟು ಮಾಡಿಕೊಡಿ, ಚಕ್ಲಿ ಮಾಡಿಕೊಡಿ, ನಿಪ್ಪಿಟ್ಟು ಮಾಡಿಕೊಡಿ, ನೀವು ಮನೇಲೇ ಮಾಡಿ, ಅದು ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು ಅಂತ ನನಗೆ ಆ ಮೇಡಮ್ ಹೇಳಿದರು. ಅದು ನಾನು ಇವತ್ತಿಗೂ ನೆನಪಿಟ್ಕೊಂಡಿದ್ದೀನಿ. ನನ್ನ ಮಗಳಿಗೆ 1 ವರ್ಷ ಇದ್ದಾಗ ಸ್ವಲ್ಪ ಪ್ರಾಬ್ಲಮ್ ಆಗಿ ಹೋಗಿದ್ದಾಗ ಅವ್ರು ಹೇಳಿದರು. ಆವಾಗೆಲ್ಲ ಮನೇಲಿ ಸ್ವಲ್ಪ ನಮ್ಮ ಅತ್ತೆಯವರು ಕುರ್ಕುರೆ ಅದು ಇದು ಅಂತ ಜಾಸ್ತಿ ತಿನ್ನಿಸ್ಬಿಡ್ತಾಯಿದ್ರು, ಅವಳಿಗೆ ಅಳ್ತಾಳೆ ಅಂತ. ಆ ಟೈಮಲ್ಲಿ ಅವಳಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿತ್ತು. ಆವಾಗ ಆ ಮೇಡಮ್ ಹೇಳಿದ ಮಾತು. ಅದಾದಮೇಲೆ ಅವಳ ಫುಡ್ಡೆಲ್ಲ ನಾನು ಬದಲಾಯಿಸ್ಬಿಟ್ಟೆ, ಹೆಂಗೆ ಏನು ಅಂತೇಳಿ. ನೋಡಿ, ನಾನು ಉಂಡೆನ ಕಟ್ಟಿದ ಮೇಲೆ ಅದಕ್ಕೆ ಗೋಡಂಬಿ ಹಾಕಿ ಡೆಕೋರೇಷನ್ ಮಾಡ್ತಾ ಇದ್ದೆ. ನಿಜವಾಗ್ಲೂ ನಾನು ಪದೇ ಪದೇ ಹೇಳ್ತಿದ್ದೀನಿ ಅಂತ ಏನು ಇಷ್ಟು ಸಲ ಹೇಳ್ತಾಳಲ್ಲ ಅಷ್ಟು ಚೆನ್ನಾಗಿ ಮಾಡ್ಕೊಟ್ಟಿದ್ಲಾ ಅಂತ ನೀವು ಅಂದ್ಕೋಬೇಡಿ. ಒಂದ್ಸಲ ಮಾಡ್ಕೊಂಡು ತಿನ್ನೋಡಿ, ಆಮೇಲೆ ನೀವೇ ಹೇಳ್ತೀರಾ ಹೌದು ಚೆನ್ನಾಗಿತ್ತು ಅಂತೇಳಿ. ನನಗೆ ಸಪೋರ್ಟ್ ಮಾಡ್ತಿರುವಂತಹ ಎಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದವನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. 151, 52 ಜನ ನನಗೆ ಸಬ್ಸ್ಕ್ರೈಬರ್ ಆಗಿದ್ದಾರೆ, ನನ್ನ ಚಾನಲ್ನ ನೋಡ್ತಾ ಇದ್ದಾರೆ, ತುಂಬ ಖುಷಿಯಾಗುತ್ತೆ. ಆದರೆ ಅದರಲ್ಲಿ ಒಂದು 50 ಜನ ನೋಡ್ತಿದ್ದಾರೆ, ಇನ್ನೊಂದು 100 ಜನ ನೋಡ್ತಾ ಇಲ್ಲ, ಅದು ಸ್ವಲ್ಪ ಬೇಜಾರಾಯಿತು. ದಯಮಾಡಿ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಎಲ್ಲರೂ ನನ್ನ ವೀಡಿಯೋನ ನೋಡಿ ಅಂತೇಳಿ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ. ಈ ರೀತಿ ತಟ್ಟೆಗೆ ಹರಡಿದ ಮೇಲೆ ನಾನು ಚಾಕಲ್ಲಿ ನೀಟಾಗಿ ಕಟ್ ಮಾಡ್ತಾಯಿದ್ದೆ. ನಿಮಗೆ ಬೇಕು ಅಂದರೆ ಈ ರೀತಿ ಹರಡಿದ ಮೇಲೆ ಕೊಬ್ಬರಿನ ತುರ್ಕೊಂಡು ಮೇಲ್ಗಡೆ ಉದುರಿಸ್ಕೋಬೋದು, ಅದು ಚೆನ್ನಾಗಿರುತ್ತೆ, ಕಟ್ ಮಾಡ್ಕೋಬೋದು. ಕೊಬ್ಬರಿ ಮಿಠಾಯಿ ಟೈಪು ನಮ್ಗೆ ಯಾವುದು ದೊಡ್ಡದಾಗಿ ಬೇಕಾ ಚಿಕ್ಕದಾಗಿ ಬೇಕಾ ಆ ಶೇಪಲ್ಲಿ ನೋಡ್ಕೊಂಡು ಚಾಕ್ ತಗೊಂಡು ನಿಧಾನಕ್ಕೆ ಕಟ್ ಮಾಡಿ ಎಲ್ಲವನ್ನು ತೆಗೆದಿಟ್ಕೊಂಡೆ. ಚೆನ್ನಾಗಿತ್ತು ನೋಡಿ. ನಿಮಗೆ ಅದನ್ನು ಕಟ್ ಮಾಡೋದು ಸಹ ನಾನು ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ಮ್ಯಾಕ್ಸಿಮಮ್ ಅರ್ಧ ಗಂಟೆ ಮುಕ್ಕಾಲು ಗಂಟೆಲಿ ಇದಾಗೋಗುತ್ತೆ. ಒಂದು ವಾರಗಳ ಕಾಲ ನೀವು ಇಟ್ಕೊಂಡಿದ್ದನ್ನು ತಿನ್ಬೋದು. ಯಾವುದಾದ್ರೂ ವರ್ಕು ಕೆಲ್ಸಕ್ಕೆ ಹೋಗೋರಾದರೂ ಸರಿ, ಯಾವುದಾದ್ರೂ ಒಂದು ಭಾನುವಾರದಲ್ಲಿ ನಿಮ್ಮ ಮಕ್ಳಿಗೋಸ್ಕರ ಇದನ್ನು ಮಾಡಿಡಿ. ವಾರ ಪೂರ್ತಿ ಒಂದೊಂದು ತಿಂದ್ರೂ ಎಷ್ಟೋ ಅವ್ರ ಆರೋಗ್ಯ ಚೆನ್ನಾಗಿರುತ್ತೆ. ಏಕೆಂದರೆ ಬೆಲ್ಲದಲ್ಲೆಲ್ಲ ಕ್ಯಾಲ್ಶಿಯಮ್ ಇರುತ್ತೆ. ಡ್ರೈ ಫ್ರೂಟ್ಸ್ನ ಯಾವಾಗಲೂ ಮಕ್ಳಿಗೆ ಕೊಡಿ ಅಂತ ಡಾಕ್ಟರ್ಸ್ ಹೇಳ್ತಾನೆ ಇರ್ತಾರೆ. ಅದ್ರ ಜೊತೆಗೆ ಕೊಬ್ಬರಿ ಈಗಿಂದ ಅಂತಲ್ಲ, ಮೊದಲಿಂದನೂ ಕೊಬ್ಬರಿಗೆ ತುಂಬ ಡಿಮ್ಯಾಂಡ್ ಇದೆ. ಅದ್ರಲ್ಲಿ ಅಷ್ಟೊಂದು ಒಳ್ಳೆಯ ವಿಟಮಿನ್ಸ್ ಸಿಗುತ್ತೆ ಕೊಬ್ಬರಿ ತಿನ್ನೋದ್ರಿಂದ.
ಅದಕ್ಕೋಸ್ಕರ ಇದನ್ನೆಲ್ಲ ಹೆಲ್ದಿಯಾಗಿರೋದನ್ನು ಬಳಸ್ಕೊಂಡು ಮನೇಲೇ ಮಾಡಿ ಸಿಹಿ ತಿನ್ನೋದು ತಪ್ಪಲ್ಲ. ಆದರೆ ಬೇಕ್ರಿಯಿಂದ ನೀವು ಹೆಲ್ದಿ ಅಂತ ಹೇಳಿ ತರುವಂತಹ ಯಾವುದೇ ಸ್ವೀಟು ಅದು ಒಳ್ಳೆಯದಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಆರೋಗ್ಯ ನಮ್ಮ ಕೈಲೇ ಇರುತ್ತೆ, ಅದನ್ನು ಕಾಪಾಡ್ಕೋಬೇಕಷ್ಟೇ. ನಾವು ಅದನ್ನು ಶುಚಿಯಾಗಿ ರುಚಿಯಾಗಿ ಮಾಡೋದ್ರ ಮುಖಾಂತರ. ಈ ರೀತಿ ನೀಟಾಗಿ ನಾನು ಸ್ವಲ್ಪ ಬೇಗ ತೆಗೆದ್ಬಿಟ್ರೆ ಒಡೆದೋಗ್ಬಿಡುತ್ತೆ ಅಂತೇಳಿ ತುಂಬ ಅಂದರೆ ತುಂಬ ಸ್ಲೋ ಆಗಿ ನೀಟಾಗಿ ಎಲ್ಲವನ್ನು ಕಟ್ ಮಾಡಿ ಇಟ್ಕೋತಾ ಇದ್ದೆ. ಅದು ಸ್ವಲ್ಪ ಆರಕ್ಕೆ ಬಿಡಿ, ಏನಿಲ್ಲ. ನೀವು ನಾನು ನೈಟ್ ಮಾಡಿದ್ದೆ. ನೈಟ್ ಮಾಡಿ ಬೆಳಗ್ಗೆವರೆಗೂ ಇದೇ ಥರ ತಟ್ಟೆಲಿ ಬಿಟ್ಟಿದ್ದೆ. ಬೆಳಗ್ಗೆ ಎದ್ದ ಮೇಲೆ ನಾನು ಅದನ್ನು ಕಟ್ ಮಾಡಿ ತೆಗಿತಾ ಇರೋದು. ನೀವೇನಾದರೂ ಬೆಳಗ್ಗೆನೇ ಮಾಡ್ತೀನಿ ಅಂತಂದರೆ ತಟ್ಟೆ ಮೇಲೆ ಹರಡಿ ಮಧ್ಯಾಹ್ನ ಅಥವಾ ಸಂಜೆ ಅದನ್ನು ಕಟ್ ಮಾಡಿ ಇಟ್ಕೊಳ್ಳಿ. ಯಾವುದೇ ಫ್ರಿಜ್ಜಲ್ಲಿ ಇಡಬೇಕಂತ ಏನೂ ಇಲ್ಲ. ಯಾವುದಾದ್ರೂ ಒಂದು ಬಾಕ್ಸಲ್ಲಿ ಅಥವಾ ಒಂದು ಸ್ಟೀಲ್ ಬಾಕ್ಸಲ್ಲಿ ನೀವು ಕಟ್ ಮಾಡಿ ಇಟ್ಕೊಂಡ್ರೆ ಸಾಕು, ಚೆನ್ನಾಗಿರುತ್ತೆ. ಅದರಲ್ಲೂ ಚಿಕ್ಕ ಚಿಕ್ಕ ಮಕ್ಕಳನ್ನು ಸ್ಕೂಲಿಗೆ ಕಳಿಸ್ತಾ ಇರೋವಂತಹ ಪೇರೆಂಟ್ಸ್ಗೆ ಇದು ತುಂಬ ಬೆಸ್ಟು. ಯಾಕೆಂದರೆ ಸ್ನ್ಯಾಕ್ಸ್ಗೂ ಸಹ ಇದನ್ನು ಹಾಕಿ ಕಳಿಸ್ಬೋದು. ಒಂದು ಪೀಸ್ ಹಾಕಿದ್ರೆ ಸಾಕು, ಅಥವಾ ಒಂದು ಉಂಡೆನ ಹಾಕಿ ನೀವು ಸ್ನ್ಯಾಕ್ಸ್ ಮಾಡಿ ಕಳಿಸ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನಮ್ಮನೆಯವರು ಅಷ್ಟೇ ಚೆನ್ನಾಗಿದೆ ಅಂತ ಹೇಳಿದ್ರು, ಪಾಪನೂ ಚೆನ್ನಾಗಿದೆ ಅಂತೇಳಿ ತಿಂದ್ಲು. ನಾನಂತೂ ಚೆನ್ನಾಗಿ ತಿಂದೆ, ಅಷ್ಟೊಂದು ಚೆನ್ನಾಗಿತ್ತು ಸ್ವೀಟು. ನಂಗೆ ಸ್ವಲ್ಪ ಸ್ವೀಟ್ ಅಂದರೆ ಯಾವಾಗಲೂ ಇಷ್ಟಪಡ್ತಾ ಇರ್ತೀನಿ. ಇದು ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು ಅನ್ನೋ ಕಾರಣಕ್ಕೇ ನಾನು ಈ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ನಾನು ಮಾಡಿದಂಥ ಅಡುಗೆಗಳಲ್ಲಿ ಯಾವುದಾದ್ರೂ ಹೊಸ್ದಾಗಿ ಟ್ರೈ ಮಾಡಿದಾಗ ಅದು ಚೆನ್ನಾಗಿ ಬಂದಿಲ್ಲ ಅಂತಂದರೆ ನಾನು ವೀಡಿಯೋನ ಅಪ್ಲೋಡೇ ಮಾಡಲ್ಲ, ಡಿಲೀಟ್ ಮಾಡಿಬಿಡ್ತೀನಿ. ಚೆನ್ನಾಗಿ ಬಂದಿದೆ, ತಿನ್ಬೋದು, ಪರವಾಗಿಲ್ಲ ಅನ್ನೋ ರೇಂಜಿಗೆ ಇದ್ದಾಗ ಮಾತ್ರ ನಾನು ಅಪ್ಲೋಡ್ ಮಾಡೋದು ವೀಡಿಯೋಸ್ನ. ಹಂಗಾಗಿ ಚೆನ್ನಾಗಿ ಬಂದಿತ್ತು, ನಿಮ್ಮ ಹತ್ರನೂ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಯಾವುದೇ ಹುಟ್ಟುಹಬ್ಬಗಳಾಗಿರಲಿ, ಆ್ಯನಿವರ್ಸರಿಗಳಾಗಿರಲಿ, ಕೇಕ್ ತಂದು ಕಟ್ ಮಾಡಿ ಅರ್ಧ ಆರೋಗ್ಯನ ಮಕ್ಳಿಗೆ ತಿನ್ನಿಸಿ ನಾವು ತಿಂದು ಆರೋಗ್ಯನ ಹಾಳು ಮಾಡ್ಕೊಳ್ಳೋದ್ರ ಬದಲಾಗಿ ನಾವು ಮನೇಲೇ ಮಾಡ್ಕೊಂಡು ಖುಷಿ ಪಡೋಣ. ಎಷ್ಟೋ ಜನ ಪಾಯಸ ಕುಡಿಯಲ್ಲ ಅಂತ ಹೇಳ್ತಾರೆ, ಆ ಪಾಯಸದ ಪ್ರಿಯರು ಎಷ್ಟೋ ಜನ ಇದ್ದಾರೆ, ಮಾಡ್ಕೊಳ್ಳೋರಿರೋಲ್ಲ. ಹಾಗಾಗಿ ಇಂತಹ ಶುಭ ಸಂದರ್ಭಗಳಲ್ಲಿ ಮನೇಲೇ ಯಾವುದಾದ್ರೂ ಒಂದು ಸ್ವೀಟನ್ನು ನಾವು ಮಾಡೋಣ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಈಗ ಬರ್ತಡೇ ಇರುತ್ತೆ, ಮಕ್ಳುಗಳಿಗೆ ಆಸೆ ಇರುತ್ತೆ, ಅದಕ್ಕೋಸ್ಕರ ಒಂದು ಚಿಕ್ಕದಾಗಿ ಒಂದು ತಂದು ಕಟ್ ಮಾಡೋಣ ಹಾಗಂತೇಳಿ ಕೆಜಿ ಕೆಜಿ ಗಟ್ಟಲೆ ತಂದು ಕಟ್ ಮಾಡಿ 4 ದಿನ 5 ದಿನ 6 ದಿನ ಮಡಿಕೊಂಡು ತಿನ್ನೋದು ಬೇಡ. ಖುಷಿಗೋಸ್ಕರ ಕಟ್ ಮಾಡಿಕೊಂಡು ಅಲ್ಲೇ ತಿಂದು ಮುಗಿಸೋಂಥ ಆಗಿರಲಿ, ಮಕ್ಳಿಗೂ ಬೇಸರ ಆಗೋದು ಬೇಡ. ಈ ರೀತಿ ನೀಟಾಗಿ ಫೈನಲಾಗಿ ನಾನು ಕಟ್ ಮಾಡಿದ್ದನ್ನು ತೆಗ್ದು, ನನಗೆ ಆ್ಯಕ್ಚುಲಿ ಇದನ್ನು ಮಾಡೋದಕ್ಕಿಂತ ಕಟ್ ಮಾಡಿ ತೆಗೆಯೋದೇ ಸ್ವಲ್ಪ ಟೈಮ್ ಹಿಡಿದ್ಬಿಡ್ತು. ಆ ರೀತಿ <laughs> ಸ್ವಲ್ಪ ಭಯ ಆಯ್ತಾಯಿತ್ತು ನನಗೆ ಹೆಂಗೆ ಬಂದ್ಬಿಡುತ್ತೋ ಅಂತೇಳಿ. ತುಂಬ ಚೆನ್ನಾಗಿ ಬಂತು. ಸೇಮ್ ಕೊಬ್ಬರಿ ಮಿಠಾಯಿ ಯಾವ ರೀತಿ ಬರುತ್ತೋ ಆ ರೀತಿ ಬೆಲ್ಲದಲ್ಲಿ ಮಾಡಿರುವಂತಹ ಕೊಬ್ಬರಿ ಮಿಠಾಯಿ ಥರನೇ ಅಂಗಡಿದ್ಕಿಂತ ರುಚಿಯಾಗಿತ್ತು ಅದು. ನಾವು ಇದಾಕಿದ್ದು ನೋಡಿ ಗಸಗಸೆ, ಅದು ತುಂಬ ತುಂಬ ರುಚಿ ಕೊಡ್ತಾಯಿತ್ತು, ತುಂಬ ಚೆನ್ನಾಗಿತ್ತು. ನೀವು ಗಸಗಸೆ ಜೊತೆಗೆ ಇನ್ನೂ ಸ್ವಲ್ಪ ಡ್ರೈ ಕೊಬ್ಬರಿನ ಸಹ ಮೇಲ್ಗಡೆ ಸ್ಪ್ರೆಡ್ ಮಾಡ್ಕೋಬೋದು, ಎಳ್ಳನ್ನು ಸಹ ಹಾಕೋಬೋದು, ಇನ್ನೂ ರುಚಿಯಾಗಿರುತ್ತೆ. ಈ ರೀತಿ ಮನೆಯಲ್ಲೇ ಅಡುಗೆಗಳನ್ನ ಮಾಡಿಕೊಂಡು ರುಚಿಯಾಗಿ ಶುಚಿಯಾಗಿ ತಿನ್ನೋಣ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಯಾವಾಗಲೂ ಅಷ್ಟೇ ಮನೆ ಅಡುಗೆನ ನೀವೆಲ್ಲರೂ ಸಹ ಬಳಸಿ. ಆಚೆ ಕಡೆ ತೊಗೊಂಡೋಗಿ ಫಂಕ್ಷನ್ ಆಚೆ ಕಡೆ ಹೋಗ್ತಾ ಇದ್ದೀವಿ ತಿರ್ಗಾಡೋಕ್ಕೆ ಅಂದಾಗಲೂ ಸಹ ಮನೆ ಅಡುಗೆನೇ ತೊಗೊಂಡೋಗ್ತೀನಿ. ಅದೇನು ಅವಮಾನ ಅಲ್ಲ, ಅದು ಆ್ಯಕ್ಚುಲಿ ಆರೋಗ್ಯವನ್ನು ಕಾಪಾಡ್ಕೊಳ್ತಾ ಇರೋದು ಅಂತ ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವಾಗಲೂ ಮನೆ ಸ್ವೀಟ್, ಮನೆ ಊಟ, ಮನೇಲಿ ಏನೇ ಮಾಡಿದ್ರು ಹೊಟ್ಟೆ ತುಂಬ ತಿನ್ನಿ, ನಿಮ್ಮ ಮಕ್ಳಿಗೂ ಸಹ ಹೊಟ್ಟೆ ತುಂಬ ತಿನ್ನಿಸಿ ಅಂತ ನಾನು ನಿಮ್ಮೆಲ್ಲರಲ್ಲೂ ನಾನು ಹೇಳ್ತೀನಿ. ಇದು ನಮ್ಮ ತವರು ಮನೆಗೆ ಹೋದ್ಮೇಲೂ ಒಂದು ಸಲ ಮಾಡಿಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ ನಮ್ಮ ಫ್ಯಾಮಿಲಿಯವ್ರಿಗೆ. ಅಲ್ಲೂ ಮಾಡಿದ್ರೆ ನಿಮ್ಗೆ ತಿಳಿಸ್ತೀನಿ. Thank you.